ಸ್ಟೂಡೆಂಟ್ಸ್, ಎಲ್ಲರಿಗೂ SSLC Friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವಾಗ ನಿಮಗೆ ನಾಳೆ ಪ್ರಿಪ್ರೇಟ್ರಿ ಎಕ್ಸಾಮ್ 2 ನಡೀತಾ ಇದೆ. ಸೊ ಅದಕ್ಕೋಸ್ಕರ ನಾನು ಒಂದು ವೀಡಿಯೋ ಮಾಡ್ತಿದ್ದೀನಿ. ನೀವು ಇದೊಂದು PDF ನೋಡಿಕೊಂಡ್ರೆ ಸಾಕು, ನಿಮಗೆ 40+ ಬರುತ್ತೆ ಮಾರ್ಕ್ಸು. ಸೊ ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದರೆ ನಿಮಗೆ ಕ್ಲಾರಿಫೈ ಆಗುತ್ತೆ ಯಾವ ರೀತಿ ಓದಬೇಕು, ಯಾವ ರೀತಿ ಬರೀಬೇಕು. ಆಮೇಲೆ ನಾನು ಯಾವ್ಯಾವ ರೀತಿ ಕ್ವಶನ್ಸು ಯಾವ ರೀತಿ ಓದ್ಕೊಂಡ್ರೆ ತುಂಬ ಈಸಿ ಆಗುತ್ತೆ ಅನ್ನೋದನ್ನು ಸಹ ಹೇಳ್ಕೊಡ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಬನ್ನಿ, ನಮ್ಮ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನೀವು ಇದೊಂದು PDF ಓದ್ಕೊಂಡ್ರೆ ಸಾಕು, ನಿಮಗೆ 40+ ಸ್ಕೋರ್ ಆಗುತ್ತೆ ಮಾರ್ಕ್ಸು. ಫಸ್ಟ್ ಕ್ವಶನ್ ನೋಡಿ, ಭಾರತ್ ಮಾಕೆ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೀಜಿಯೇ. ನೋಡಿ, ಕೆಳಗಡೆ ಪಾಯಿಂಟ್ಸ್ ಪ್ರಕಾರ ಈಸಿಯಾಗಿ ನಿಮಗೆ ತುಂಬ ಈಸಿಯಾಗಿ ಓದೋ ಥರನೇ ಆನ್ಸರ್ ಇದೆ. 4 ಪಾಯಿಂಟ್ಸ್ ಬರೆದ್ರೆ ನಿಮಗೆ 2 ಆರ್ 3 ಮಾರ್ಕ್ಸ್ ಸಿಗುತ್ತೆ. ನೆಕ್ಸ್ಟ್ ನೋಡಿ, ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ? ಇದು ಅಥವಾ ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ದುಕಾನ್ದಾರ್ನೆ ಲೇಖಕ್ ಸೆ ಸೇಬ್ ಕೆ ಬಾರೆ ಮೇ ಕ್ಯಾ ಕಹಾ? ದುಕಾನ್ದಾರ್ನೆ ಕಾಶ್ಮೀರಿ ಸೇಬ್ ಕೆ ವರ್ಣನ್ ಕೈಸೆ ಕಿಯಾ ಹೈ? ನೋಡಿ, ಈ ಥರ 3 ಕ್ವಶನ್ಸ್ ಕೊಟ್ಟಿರ್ತಾರೆ, ಅದೆಲ್ಲದಕ್ಕೂ ಒಂದೇ ಆನ್ಸರ್ ಇರುತ್ತೆ. ಸೊ ನೀವು ಯಾವುದೇ ರೀತಿ ಡೌಟ್ ಪಟ್ಕೊಳ್ದಿರ ಆರಾಮಾಗಿ ನನಗೆ ಈ ಪ್ರಶ್ನೆಗೆ ಇದೇ ಆನ್ಸರ್ ಬರೆದ್ರೆ ಮಾರ್ಕ್ಸ್ ಬರುತ್ತೆ ಅನ್ನೋ ಥರ ನೀವು ಪರ್ಫೆಕ್ಟಾಗಿ ರೆಡಿ ಆಗಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಬೇಕು, ನಾವು ಕಳಿಸೋ ವೀಡಿಯೋನ ನೋಡಬೇಕು. ಸೊ ಈ ಥರ ಪ್ರಶ್ನೆ ಎಲ್ಲ ಬಂದರೆ ಇದಕ್ಕೆ ಆನ್ಸರ್ ನೋಡಿ ಕೆಳಗಡೆನೇ ಇದೆ, 3 ಪಾಯಿಂಟ್ಸ್ ಇದೆ. ನೋಟ್ ಮಾಡ್ಕೋತೀನಿ ಅನ್ನೋರು ನೋಟ್ ಮಾಡ್ಕೊಳ್ಳಿ. ನಮ್ಮ ಹತ್ರ ಈಗ ಆಲ್ರೆಡಿ ಆನ್ಸರ್ ಇದೆ ಅನ್ನೋರು ನೀವು ಓದೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ನೋಡೋಣ. ಭಾರತ್ ಮಾ ಕೋ ಅಮ್ರೋ ಕಿ ಜನನಿ ಕ್ಯೋ ಕಹತೆ ಹೈ? ನೋಡಿ, ಆನ್ಸರ್ ಇಲ್ಲೇ ಕೆಳಗಡೆ ಇದೆ. ಸೊ ನೀವು ಓದ್ಕೊಂಡ್ರೆ ಸಾಕು ಅಷ್ಟೇ. ಗಾಜರ್ ಕೋ ಟೇಬಲ್ ಪರ್ ಸ್ಥಾನ್ ಕ್ಯೋ ಮಿಲ್ನೆ ಲಗಾ ಹೈ? ನೋಡಿ, ಅಥವಾ ಇನ್ನೊಂದು ಪ್ರಶ್ನೆ ಇದೆ, ಅದಕ್ಕೆ ಆನ್ಸರ್ ಇನ್ನೊಂದು ಪ್ರಶ್ನೆಗೆ ಸೇಮ್ ಆನ್ಸರ್ ಇರೋ ಥರ ಇದೆ. ನೋಡಿ, ಗಾಜರ್ ಕೆ ಬಾರೆ ಮೇ ಲೇಖಕ್ ಕ್ಯಾ ಕಹತೆ ಹೈ? ನೋಡಿ, ಇದೆರಡು ಪ್ರಶ್ನೆಗೂ ಒಂದೇ ಉತ್ತರ. 4-5 ಪಾಯಿಂಟ್ಸ್ ಇದೆ ನೋಡ್ಕೊಳ್ಳಿ, 5 ಪಾಯಿಂಟ್ಸ್ ಬರೆದ್ರೆ ಆಯಿತು. ಸೆಪ್ರೇಟಾಗಿ ಇನ್ನೊಂದು ಬರೆದಿದ್ದೀವಿ, ಯಾಕಂದರೆ ಅದು ತುಂಬ ಇಂಪಾರ್ಟೆಂಟ್. ಅಲ್ಲಿ ಆ ಪಾಯಿಂಟ್ ಮಿಸ್ ಆಗಿತ್ತು, ಸೊ ನಾವು ಬರೆದಿದ್ದೀವಿ, ನೀವು ಅದನ್ನು ಓದ್ಕೊಂಡ್ರೆ ಸಾಕು. ಆನ್ಸರ್ ಇದೆ ಅನ್ನೋರು ನಿಮ್ಮ ಒಂದು ಟೆಕ್ಸ್ಟ್ ಬುಕ್ಕಲ್ಲೇ ಅಥವಾ ನೋಟ್ಸಲ್ಲಿ ಓದ್ಕೊಳ್ಳಿ.
ನೆಕ್ಸ್ಟ್ ನೋಡೋಣ. ಗಿಲ್ಲು ಕೆ ಕಾರ್ಯಕಲಾಪ ಕೆ ಬಾರೆ ಮೇ ಲಿಖಿಯೇ. ನೋಡಿ, ಪ್ರಶ್ನೆ 1, ಆನ್ಸರ್ ತುಂಬ ಇದೆ ಇದಕ್ಕೆ. ಯಾಕಂದರೆ ನಿಮಗಿದು ಒಂದೊಂದು ಸಾರಿ 4 ಮಾರ್ಕ್ಸ್ ಆರ್ 3 ಮಾರ್ಕ್ಸ್, ನಿಮಗೆ ಗಿಲ್ಲು ಪಾಠದಿಂದ 3 ಮಾರ್ಕ್ ಒಂದು ಕ್ವಶನ್ ಬಂದೇ ಬರುತ್ತೆ. ಸೊ ಅದನ್ನು ಮಿಸ್ ಮಾಡೋಕ್ಕೋಗಬೇಡಿ. ಗಿಲ್ಲು ಕೆ ಅಂತಿಮ್ ದಿನೋಂ ಕಾ ವರ್ಣನ್ ಕೀಜಿಯೇ. ಸೊ ನೋಡ್ಕೊಳ್ಳಿ ಆನ್ಸರು. ತುಂಬ ಈಸಿ ಪ್ರಶ್ನೆ. ಹಿಂದಿ ಬರೋರಾದರೆ ಆರಾಮಾಗಿ ಬರೀತಾರೆ, ಬಟ್ ಸ್ವಲ್ಪ ಲ್ಯಾಂಗ್ವೇಜು ಕಷ್ಟ ಆಗುತ್ತೆ. ಸೊ ನಿಮಗೆ ವಾಕ್ಯಗಳು ಮಾಡೋಕ್ಕೆ ಬಂದರೆ ಆರಾಮಾಗಿ ಬರೀಬೋದು. ನೆಕ್ಸ್ಟ್ ನೋಡಿ, ಸೇಬ್ ಕಿ ಹಾಲತ್ ಕೆ ಬಾರೆ ಮೇ ಲಿಖಿಯೇ. ಇದು ತುಂಬ ಇಂಪಾರ್ಟೆಂಟ್ ಕ್ವಶನು, because ತುಂಬ ಇಯರ್ಸ್ ರಿಪೀಟ್ ಆಗಿರೋವಂಥ ಪ್ರಶ್ನೆ. ಸೊ ಇದು ತುಂಬ ಇಂಪಾರ್ಟೆಂಟ್, 100% ಬಂದೇ ಬರುತ್ತೆ. ಅದಕ್ಕೋಸ್ಕರ ನೀವು ಈ ಕ್ವಶನ್ನ ಮಿಸ್ ಮಾಡಬೇಡಿ, ಕರೆಕ್ಟಾಗಿ ಓದ್ಕೊಳ್ಳಿ. ಆನ್ಸರ್ ಇಲ್ಲೇ ಇದೆ ನೋಡಿ ಕೆಳಗಡೆ. ಟೆಕ್ಸ್ಟ್ ಬುಕ್ಕಲ್ಲಿ ಕರೆಕ್ಟಾಗಿದೆ, ಅದನ್ನು ಬೇಕಿದ್ದರೆ ಓದ್ಕೋಬೋದು ನೀವು. ಬನ್ನಿ ನೆಕ್ಸ್ಟ್ ನೋಡೋಣ. ತುಳಸಿ ಸಾಥಿ ವಿಪತ್ತಿ ಕೆ ವಿದ್ಯಾ ವಿನಯ್ ವಿವೇಕ್ ಸಾಹಸ್. ನೋಡಿ, ಈ ಥರ ಒಂದು ಪೊಯಮ್ ಕೊಡ್ತಾರೆ, ಅದಕ್ಕೆ ಭಾವಾರ್ಥ ಕೇಳ್ತಾರೆ ನಿಮಗೆ. ಸೊ 3 ಪೊಯಮ್ ಇದೆ ನಿಮಗೆ. 3 ಪೊಯಮ್ ಓದ್ಕೊಂಡ್ರೆ 3 ಮಾರ್ಕ್ಸ್ ಫಿಕ್ಸು ನಿಮಗೆ. ಯಾವುದೇ ರೀತಿ ನೀವು ಒಂದು ಟೆನ್ಷನ್ ಪಡ್ದಿರ 3 ಮಾರ್ಕ್ಸ್ನ ತೆಗಿಬೋದು. ಸೊ ಅದಕ್ಕೋಸ್ಕರ ನೀವು ಫಸ್ಟು 3, 1, 3 ಮತ್ತು 5, ಈ 3 ದೋಹೆ ಏನಿದೆ ಆ ಮೂರುಗಳನ್ನು ಓದ್ಕೊಳ್ಳಿ ಸಾಕು, ನಿಮಗೆ 3 ಮಾರ್ಕ್ಸ್ ಬಂದೇ ಬರುತ್ತೆ. ಸೊ ನೋಡಿ, ರಾಮ್ ನಾಮ್ ಇದೊಂದು, ಇನ್ನೊಂದಿದೆ. ಸೊ ಬನ್ನಿ ನೆಕ್ಸ್ಟು, ಪ್ರಕೃತಿ ಪರ್ ಸರ್ವತ್ರ ಹೈ ವಿಜಯೀ ಪುರುಷ್ ಆಸೀನ್ is ಪಂಕ್ತಿ ಕಾ ಆಶಯ್ ಸಮಜಾಯಿಯೇ. ನೋಡಿ, ಇದೇ ರೀತಿ ಬೇರೆ ಬೇರೆ ಪ್ರಶ್ನೆಗಳು ಕೊಟ್ಟಿದ್ದಾರೆ. ಅದಕ್ಕೆ ನೀವು ಯಾವ ರೀತಿ ಆನ್ಸರ್ ಬರೀಬೇಕು, ಒಂದೇ ಆನ್ಸರ್ ಇರುತ್ತೆ, ನಿಮಗೆ ಪ್ರಶ್ನೆ ಅರ್ಥ ಆಗಿರಲ್ಲ ಅಷ್ಟೇ. ಸೊ ಈ ಥರ ಕ್ವಶನ್ಗಳೆಲ್ಲ ಕೊಡ್ತಾರೆ, ನೋಡ್ಕೊಳ್ಳಿ. ನಾವು ವಿತ್ ಕ್ವಶನ್ಸು ಮತ್ತು ಆನ್ಸರ್ಸ್ ಕೂಡ ಕೊಟ್ಟಿದ್ದೀವಿ, ನಿಮಗೆ ಈಸಿ ಆಗಲಿ ಅಂತ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಾನೀಗ ಆಲ್ರೆಡಿ ಆಲ್ ಸಬ್ಜೆಕ್ಟ್ದು ಬಿಟ್ಟಿದ್ದೀನಿ. ನಿನ್ನೆ ತಾನೇ ನಾನು ಇಂಗ್ಲೀಷ್ ಬಿಟ್ಟಿದ್ದೆ, ಅದರಲ್ಲಿರೋ ಪ್ರಶ್ನೆಗಳು ಎಷ್ಟೋ ಬಂದಿದೆ ಇವತ್ತು ಎಕ್ಸಾಮ್ಗೆ. ಸೊ ಬನ್ನಿ ನೆಕ್ಸ್ಟ್ ನೋಡೋಣ. ಈ ಪ್ರಶ್ನೆ ತುಂಬ ಇಂಪಾರ್ಟೆಂಟ್. ಇದು ಬೇರೆ ಬೇರೆ ರೀತಿಯಲ್ಲಿ ಕೇಳ್ತಾರೆ ನಿಮಗೆ. ಪ್ರಿಪ್ರೇಟ್ರಿಗೆ ಅಥವಾ ನೀವು ಫೈನಲ್ ಎಕ್ಸಾಮ್ಗೆ ಇದೇ ಪೇಪರ್ನ ನೋಡ್ಬೋದು. ಯಾವುದೇ ರೀತಿ ನಿಮಗೆ ಕಷ್ಟ ಆಗದೇನೆ 40+ ತೆಗಿಬೇಕು ಅನ್ನೋರಿಗೆ ತುಂಬ ಈಸಿಯಾಗಿ ಪೇಪರ್ ರೆಡಿ ಮಾಡಿದ್ದೀವಿ. ಸೊ ಇದೊಂದೇ PDF ಸಾಕು ನಿಮಗೆ.
ನೆಕ್ಸ್ಟ್ ನೋಡಿ, आज का युग इंटरनेट का युग है कैसे? इंटरनेट के महत्व के बारे में लिखिए। आज के युग में इंटरनेट एक वरदान है कैसे? इंटरनेट के गुणों के बारे में लिखिए। इंटरनेट से होने वाले उपयोग के बारे में लिखिए। ನೀವು ಈ ಪ್ರಶ್ನೆ ತುಂಬ ಇಂಪಾರ್ಟೆಂಟ್, because ತುಂಬ ಸಾರಿ ರಿಪೀಟ್ ಆಗಿದೆ. ಇನ್ನೊಂದೇನಪ್ಪ ಅಂದರೆ ಪ್ಲಸ್ ಪಾಯಿಂಟ್, ಇಲ್ಲಿ ನಿಮಗೆ ಇದು ನಿಬಂಧ ಬರುತ್ತೆ, ಅಂದರೆ ಎಸ್ಸೆ. ಸೊ ಇದು ನಿಮಗೆ ನಿಬಂಧ ಬರೋದ್ರಿಂದ ನೀವು ಈ ಪಾಠ ಪ್ಲಸ್ ನಿಬಂಧ್ಗೆ ಏನೇನು ಬರುತ್ತೆ ಅನ್ನೋದನ್ನು ಓದ್ಕೊಂಡ್ರೆ ನಿಮಗೆ ತುಂಬ ಈಸಿ. ಯಾಕಂದರೆ ನೀವು ನಿಬಂಧ ಬಂದರೂ ಬರಿಬೋದು, ಕ್ವಶನ್ ಆನ್ಸರ್ ಬಂದರೂ ಸಹ ಬರಿಬೋದು. ಸೊ ಪಾಠದ ಪ್ರಕಾರನೇ ನಿಬಂಧ ಓದ್ಕೊಳ್ಳಿ, ಆವಾಗ ನಿಮಗೆ ಕರೆಕ್ಟಾಗಿ ಕವರ್ ಆಗುತ್ತೆ ಎಲ್ಲ ಮಾರ್ಕ್ಸು. ಬನ್ನಿ ನೆಕ್ಸ್ಟ್ ನೋಡೋಣ. ನೋಡಿ ನೆಕ್ಸ್ಟು, ದಯಾ ಧರ್ಮ ಕಾ ಮೂಲ್ ಹೈ ಪಾಪ್ ಮೂಲ್ ಅಭಿಮಾನ್. ಇದು ಸಹ ಭಾವಾರ್ಥ. ಅಲ್ಲಿ ಎರಡಿತ್ತು, ಸೊ ಇಲ್ಲೊಂದಿದೆ 3. ನೋಡಿ 3 ಪಾಯಿಂಟ್ಸ್ ಬರೆದ್ರೆ ನಿಮಗೆ 3 ಮಾರ್ಕ್ಸ್. ಇಷ್ಟು ಈಸಿಯಾಗಿರೋ ಪ್ರಶ್ನೆನ ಬಿಡೋಕ್ಕೋಗ್ಬೇಡಿ. ನಾನು ಕೊಟ್ಟಿರೋ ಎಲ್ಲ ಪ್ರಶ್ನೆನೂ ಓದ್ಕೊಳ್ಳಿ. ನೀವು ಯಾರ್ಯಾರು ಚೆನ್ನಾಗಿ ಬರೆದ್ರಿ ಈ ಒಂದು PDFನ ನೋಡಿಬಿಟ್ಟು ಅನ್ನೋದನ್ನು ಕಮೆಂಟ್ ಮಾಡಿ ಬಂದುಬಿಟ್ಟು ನಾಳೆ ಎಕ್ಸಾಮ್ ಬರೆದು. ಸೊ ನಾಳೆ ನಡೆಯೋ ಪರೀಕ್ಷೆನ ಚೆನ್ನಾಗಿ ಮಾಡಬೇಕು ಅಂತ ನಾವು ಈ PDFನ ತೊಗೊಂಡು ನಿಮಗೆ ಹೇಳ್ತಾ ಇದ್ದೀವಿ. ಸೊ ಬನ್ನಿ ನೆಕ್ಸ್ಟ್ ನೋಡೋಣ. ಚಪ್ಪಲೋಂಕಿ ಚೋರಿ ಹೋನೆ ಪರ್ ಈಮಾನ್ದಾರ್ डेलीगेट में ಕ್ಯಾ ಸುಜಾವ್ ದಿಯಾ? ನೋಡಿ ಆನ್ಸರ್ ಕೆಳಗಡೆ ಇದೆ, ಓದ್ಕೊಳ್ಳಿ. ಇದೇನಷ್ಟು ಇಂಪಾರ್ಟೆಂಟ್ ಅಲ್ಲ ಅನಿಸುತ್ತೆ. ನೆಕ್ಸ್ಟ್, ಕೃಷ್ಣ ಅಪ್ನೆ ಮಾ ಕೆ ಪ್ರತಿ ಕ್ಯೋ ನಾರಾಜ್ ಹೈ? ನೋಡಿ ಆನ್ಸರ್ ಕೆಳಗಡೆನೇ ಇದೆ. 3 ಪಾಯಿಂಟ್ಸ್ ಬರೆದ್ರೆ ನಿಮಗೆ 3 ಆರ್ 2 ಮಾರ್ಕ್ಸ್ ಪಕ್ಕಾ ಬಂದೇ ಬರುತ್ತೆ. ಕೃಷ್ಣ ಪಾಠದಿಂದ ಒಂದು ಪ್ರಶ್ನೆ ಬರುತ್ತೆ, ಸೊ ಅದಕ್ಕೋಸ್ಕರ ನೀವು ಓದ್ಕೊಳ್ಳೇಬೇಕು. ಬಾಲಕೃಷ್ಣ ಅಪ್ನಿ ಮಾ ಸೆ ಕ್ಯಾ ಕ್ಯಾ ಶಿಕಾಯತ್ ಕರ್ತಾ ಹೈ? ನೋಡಿ ಇದು ಸ್ವಲ್ಪ ನೀವು ಆಲ್ಮೋಸ್ಟ್ ಆಲ್ ನೀವು ಒಂದು 5 ಪಾಯಿಂಟ್ಸ್ ಓದ್ಕೊಂಡ್ರೆ ಸಾಕು, ಇಷ್ಟು ಓದ್ಕೊಳ್ಳೋದೇನು ಬೇಡ. 5 ಪಾಯಿಂಟ್ಸ್ ನೋಡಿ, ವ ಬಾರ್ ಬಾರ್ ಪೂಜ್ತಾ ಹೈ ಇಲ್ಲಿ ಗಂಟ ಓದ್ಕೊಂಡ್ರೆ ಸಾಕು. ಯಾಕಂದರೆ 5 ಪಾಯಿಂಟ್ಸ್ ಇದೆ ಅಂತ ಕೊಟ್ಬಿಡ್ತಾರೆ ಮಾರ್ಕ್ಸ್ನ. 3 ಮಾರ್ಕ್ಸ್ಗಿದ್ದರೆ ಸ್ವಲ್ಪ ಕಷ್ಟ ಕೊಡೋದು ಮಾರ್ಕ್ಸ್ನೆಲ್ಲ, ತುಂಬ ಸ್ಟ್ರಿಕ್ಟ್ ಇರೋ ಟೀಚರ್ಸ್ ಎಲ್ಲ ಕೊಡೋದಿಲ್ಲ. ಸೊ ನೆಕ್ಸ್ಟ್ ನೋಡಿ, ದಕ್ಷಿಣ ಶಿಖರ್ ಪರ್ ಚಢ್ತೆ ಸಮಯ ಬಚೇಂದ್ರಿ ಕೆ ಅನುಭವ್ ಕೆ ಬಾರೆ ಮೇ ಲಿಖಿಯೇ. ನೋಡಿ ಆನ್ಸರ್ ಕೆಳಗಡೆನೇ ಇದೆ, ಓದ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ನೋಡೋಣ. ಮಹಿಳಾ ಕಿ ಸಾಹಸ್ ಗಾಥಾ ಪಾಠ ಸೆ ಕ್ಯಾ ಸಂದೇಶ್ ಮಿಲ್ತಾ ಹೈ?
ನೋಡಿ, ಆ ಪ್ರಶ್ನೆಗೆ ಆನ್ಸರ್ ಇದೆ. ನೆಕ್ಸ್ಟ್, ಸಮಯ ಕಿ ಪಹಚಾನ್ ಕವಿತಾ ಕಾ ಸಂಕ್ಷಿಪ್ತ ಸಾರಾಂಶ ಲಿಖಿಯೇ. ನೋಡಿ, ನಿಮಗೆ ಈ ಪ್ರಶ್ನೆ 3 ಮಾರ್ಕ್ಸ್ ಕೇಳ್ತಾರೆ. ಸೊ ನೆಕ್ಸ್ಟ್, ಬಲರಾಮ್ ಕೃಷ್ಣ के माता पिता के बारे में क्या कहता है? ಇದು ಇಂಪಾರ್ಟೆಂಟ್ ಪ್ರಶ್ನೆ. ಸೊ ಇದನ್ನು ಓದ್ಕೊಳ್ಳಿ, ಮಿಸ್ ಮಾಡಬೇಡಿ. ಕೃಷ್ಣ ಅಪ್ನೆ ಮಾ ಕೆ ಪ್ರತಿ ಕ್ಯೋ ನಾರಾಜ್ ಹೈ? ನೋಡಿ, ಆನ್ಸರ್ ಇದೆ. ನೆಕ್ಸ್ಟ್ ಪ್ರಶ್ನೆಗೂ ಆನ್ಸರ್ ಇದೆ. ನೆಕ್ಸ್ಟ್, ಶನಿ ಏಕ್ ठंड ಗ್ರಹ ಹೈ ಕ್ಯೋ? ನೋಡಿ, ಇದಕ್ಕೆ ಆನ್ಸರ್ ತುಂಬ ಈಸಿಯಾಗಿ ಇಲ್ಲೇ ಇದೆ. ಸೊ 3 ಪಾಯಿಂಟ್ಸ್ ಬರೆದ್ರೆ ಆಯಿತು ನಿಮಗೆ. ನೆಕ್ಸ್ಟ್ ನೋಡಿ, ಕರ್ನಾಟಕಕ್ಕೆ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೀಜಿಯೇ. ಸೊ ಈ ಪ್ರಶ್ನೆ ನಿಮಗೆ 3 ಮಾರ್ಕ್ಸು ಆರ್ 4 ಮಾರ್ಕ್ಸು ಬರುತ್ತೆ. ಒಂದೊಂದು ಸಾರಿ ನಿಮಗೆ ಬಸಂತ್ ಪಾಠ ಬಂದಿಲ್ಲ 4 ಮಾರ್ಕ್ಸ್ಗೆ ಅಂದರೆ ಇದೇ ಪ್ರಶ್ನೆನೇ ಬರುತ್ತೆ. ಕರ್ನಾಟಕದ ಪ್ರಾಕೃತಿಕ ಸೌಂದರ್ಯದ ಬಗ್ಗೆ ಅಥವಾ ಶಿಲ್ಪಕಲಾ ಬಗ್ಗೆ ಅಥವಾ ವಾಸ್ತುಕಲಾ ಬಗ್ಗೆ, ಇದು 3 ಪ್ರಶ್ನೆನಲ್ಲೇ ನಿಮಗೆ ಬರುತ್ತೆ. ಸೊ 2 ಪ್ರಶ್ನೆನ ಪರ್ಫೆಕ್ಟಾಗಿ. ಸೊ ಇಲ್ಲಿ ನಾವು ಶಿಲ್ಪಕಲಾ ಆಮೇಲೆ ಪ್ರಾಕೃತಿಕ ಸೌಂದರ್ಯ ಕೊಟ್ಟಿದ್ದೀವಿ. ಇದು ಬಂದಿಲ್ಲ ಅಂದರೆ ನಿಮಗೆ ಬಸಂತ್ ಪಾಠದಿಂದನೇ ಬರೋದು. ಸೊ ನೋಡಿ, ಇಂಪಾರ್ಟೆಂಟ್ ಇರೋ ಪ್ರಶ್ನೆಗಳು ಮಾತ್ರನೇ ಕೊಡ್ತಿರೋದು. ನೆಕ್ಸ್ಟ್ ನೋಡಿ, ನಿಮಗೆ ಕಂಠಪಾಠ ಪೊಯಮು ಅಸಫಲತಾ. ಸೊ ಈ ಪೊಯಮ್ ಬಂದೇ ಬರುತ್ತೆ, ನಿಮ್ಗೆ ಅದು ಗೊತ್ತೇ ಇದೆ. 4 ಮಾರ್ಕ್ಸ್ ಇಲ್ಲಿ ಗಂಟನೂ ಇದು 4 ಇಯರ್ಸಿಂದ ರಿಪೀಟ್ ಆಗ್ತಾನೇ ಇದೆ. ಸೊ ಇದೇನೇ ಬರೋದು, ಯಾವುದೇ ಒಂದು ಟೆನ್ಷನ್ ಇಲ್ದಿರ 4 ಮಾರ್ಕ್ಸ್ ತೆಗೆಯುವಂಥ ಪೊಯಮ್ ಇದು. ಸೊ ಇದನ್ನು ಕರೆಕ್ಟಾಗಿ ಬರಿಬೇಕು ನೀವು, ಅಕ್ಷರಗಳನ್ನೆಲ್ಲ ತಪ್ಪು ಮಾಡ್ದಿರ ಬರೆದ್ರೆ ನಿಮಗೆ ಫುಲ್ ಮಾರ್ಕ್ಸ್ ಬರುತ್ತೆ. ನೆಕ್ಸ್ಟ್ ನೋಡಿ, ಚಡ್ ಜತನ್ ಗುಣ್ ದೋಷ್ಮೈ ವಿಶ್ವ ಕಿನ್ಹ ಕರ್ತಾರ್. ನೋಡಿ, ಇದ್ರದ್ದು ಪೊಯಮ್ದು ಭಾವಾರ್ಥ ಬರೀಬೇಕು. ಬಟ್ ನೀವು ಈ ಪೊಯಮ್ನ ಕ್ಯಾನ್ಸಲ್ ಮಾಡ್ಬೋದು, ಇದೇನಷ್ಟು ಇಂಪಾರ್ಟೆಂಟ್ ಅಲ್ಲ. ಸೊ ಬನ್ನಿ ನೆಕ್ಸ್ಟು, ಅಬ್ದುಲ್ ಕಲಾಂ का बचपन, अब्दुल कलाम का बचपन बहुत ही निश्चिंतता और सादगी में बीतने का कारण लिखिए। ನೋಡಿ, ಆನ್ಸರ್ ಇದೆ ಕೆಳಗಡೆ. ನೆಕ್ಸ್ಟ್, ಆಶಿಯಮ್ಮ ಜಿ ಅಬ್ದುಲ್ ಕಲಾಂ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಥಿ? ಸೊ ಈ 3 ಪ್ರಶ್ನೆಗಳು ನಾವೇನು ಕೊಟ್ಟಿದ್ದೀವಿ. ನೆಕ್ಸ್ಟು ಜೈನಲಬ್ದೀನ್ ನಮಾಜ್ ಕೆ ಬಾರೆ ಮೇ ಲಿಖಿಯೇ. ನೋಡಿ, ಈ 3 ಪ್ರಶ್ನೆಗಳು ನಿಮಗೆ ಒಂದಲ್ಲ ಒಂದು ಬಂದೇ ಬರುತ್ತೆ. ನೋಡಿ, ಈ 3 ಪ್ರಶ್ನೆ ಓದ್ಕೊಳ್ಳಿ ನೀವು ಆ ಪಾಠದಿಂದ. ಸೊ 2 ಆರ್ 3 ಮಾರ್ಕ್ಸ್ಗೆ ಪಕ್ಕ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ನೋಡ್ಕೊಳ್ಳಿ.
ನಾನು ಗ್ಯಾರಂಟಿ ಕೊಡ್ತೀನಿ 100%. ನೆಕ್ಸ್ಟ್ ನೋಡಿ, ಚಾರ್ ಸೆ ವಾಕ್ಯೋಮೆ ಉತ್ತರ ಲಿಖಿಯೇ. ಅಂದರೆ ಇದು 4 ಮಾರ್ಕ್ ಕ್ವಶನ್ನು. ಸೊ ನಾನು ಆವಾಗಲೇ ಹೇಳ್ದೆ, ಕರ್ನಾಟಕ ಶಿಲ್ಪಕಲಾ, ಆಮೇಲೆ ವಾಸ್ತುಕಲಾ, ಆಮೇಲೆ ಪ್ರಾಕೃತಿಕ ಸೌಂದರ್ಯ. ಆ ಪ್ರಶ್ನೆ ಮಿಸ್ ಆದರೆ ಈ ಪ್ರಶ್ನೆನೇ ಬರೋದು. ಸೊ ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೈ ಅಥವಾ ಪಂಡಿತ್ಜಿ ಅವರ ಗುಣ ಬರೀಬೇಕು. ಸೊ ನಿಮಗೆ ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಅನ್ನೋ ಪ್ರಶ್ನೆ ಯಾವ್ಯಾವ ರೀತಿ ಕೊಡ್ತಾರೆ ಅನ್ನೋದು ನೋಡೋಣ. बसंत एक ईमानदार लड़का है कैसे? बसंत के बारे में आप क्या जानते हैं, अपने शब्दों में लिखिए। बसंत के उत्तम गुणों का वर्णन कीजिए। ಸೊ ನೋಡಿ, ಅದೆಲ್ಲ ಪ್ರಶ್ನೆಗೆ ಇದೇ ಆನ್ಸರು. ನಿಮಗೆ ಡಿಫ್ರೆಂಟ್ ಕ್ವಶನ್ಸ್ ಕೊಟ್ರೂ ಆನ್ಸರ್ ಒಂದೇ ಆಗಿರುತ್ತೆ. ನೋಡಿ, ನೆಕ್ಸ್ಟು ರಾಜ್ ಕಿಶೋರ್ ಅವ್ರದ್ದು ಕೊಟ್ಟಿದ್ದಾರೆ. राज किशोर जी के मानवीय गुणों का वर्णन कीजिए। राज किशोर जी के मानवीय व्यवहार का परिचय दीजिए। राज किशोर के परोपकारिता ಪರಿಚಯ ದೀಜಿಯೇ. ಪಂಡಿತ್ ರಾಜ್ ಕಿಶೋರ್. ನೋಡಿ, ಈ ಥರ ಎಲ್ಲ ಪ್ರಶ್ನೆಗಳು ಕೊಡ್ತಾರೆ, ಅದಕ್ಕೆಲ್ಲದಕ್ಕೂ ಒಂದೇ ಆನ್ಸರ್. ಕೆಳಗಡೆ 4 ಪಾಯಿಂಟ್ಸ್ ಇದೆ, ನೋಡ್ಕೊಳ್ಳಿ. ಇದನ್ನು ಓದ್ಕೊಳ್ಳೇಬೇಕು ನೀವು, ಓದ್ಕೊಂಡಿಲ್ಲ ಅಂದರೆ ನಿಮಗೆ ಮಾರ್ಕ್ಸ್ ಎಲ್ಲ ಮಿಸ್ ಆಗುತ್ತೆ. ನೆಕ್ಸ್ಟ್ ನೋಡಿ, बलराम कृष्ण के माता पिता के बारे में क्या कहती है? ನೋಡಿ, ಆನ್ಸರ್ ಕೆಳಗಡೆ ಇದೆ, 4 ಪಾಯಿಂಟ್ಸು. ನೆಕ್ಸ್ಟ್, ಸೋಷಿಯಲ್ ನೆಟ್ವರ್ಕಿಂಗ್ ಏಕ್ ಕ್ರಾಂತಿಕಾರಿ ಖೋಜ್ ಹೈ ಕೈಸೆ? ನೋಡಿ, ನೀವು ಇದನ್ನು ನಿಬಂಧ ಓದ್ಕೊಳ್ಬೇಕಾದ್ರೆ ಇದೆಲ್ಲದನ್ನು ಕವರ್ ಮಾಡ್ಕೊಂಡು ಓದ್ಕೊಳ್ಳಿ. ನಿಮಗೆ ಸಪ್ರೇಟ್ ಕ್ವಶನ್ ಬಂದರೂ ಬರೆಯೋಕ್ಕಾಗುತ್ತೆ, ಆಮೇಲೆ ನಿಬಂಧ ಬಂದರೂ ಸಹ ಬರೆಯೋಕ್ಕಾಗುತ್ತೆ. ನಿಬಂಧ ಇಂಟರ್ನೆಟ್ಟೇ ಬರುತ್ತೆ, ಸೊ ಡೌಟ್ ಬೇಡ ಅದರಲ್ಲಿ. ನೆಕ್ಸ್ಟ್, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೈ? ನೋಡಿ, ಇದು ಇಂಪಾರ್ಟೆಂಟ್ ಕ್ವಶನ್ನು, 3 ಮಾರ್ಕ್ಸಿಗೆ ಬರುತ್ತೆ, 100% ಬಂದೇ ಬರುವಂಥ ಪ್ರಶ್ನೆ. ಆ ಪಾಠದಿಂದ ಇದೊಂದೇ ಬರೋದು, ಮಾನವ್ ಕಾ ಸಹಿ ಪರಿಚಯ ಅಂತ. ಸೊ ಈ ಪ್ರಶ್ನೆ ಮಾತ್ರ ಮಿಸ್ ಮಾಡೋಕ್ಕೋಗ್ಬೇಡಿ. ನೆಕ್ಸ್ಟ್ ನೋಡಿ, ಭಾವಾರ್ಥ ಕೊಟ್ಟಿದ್ದಾರೆ. ನಾನು ಆವಾಗಲೇ 3 ಪೊಯಮ್ ತೋರಿಸಿದ್ದೀನಿ, ಅಷ್ಟೇ ಸಾಕು. ನೆಕ್ಸ್ಟ್, धीरज सक्सेना ने घरेलू कामकाज करने के लिए रोबोट रखने का निर्णय क्यों लिया? ಸೊ ಯಾಕೆ ಅವರು ನಿರ್ಧಾರ ಮಾಡಿದರು ಅನ್ನೋದನ್ನು ಆನ್ಸರಲ್ಲೇ ಇದೆ ಕೆಳಗಡೆ. ನೆಕ್ಸ್ಟ್ ನೋಡಿ, रोबोनील और रोबोदीप की मुलाकात का वर्णन कीजिए. ಸೊ ಆನ್ಸರ್ ಅಲ್ಲೇ ಇದೆ. ನೀವು ಇಷ್ಟೇ ಪ್ರಶ್ನೆನ ಓದ್ಕೊಂಡ್ರೆ ಸಾಕು, ನಿಮಗೆ 40+ ಸ್ಕೋರ್ ಆಗುತ್ತೆ, 40ಗಿಂತ ಜಾಸ್ತಿನೇ ಸ್ಕೋರ್ ಆಗುತ್ತೆ. ಗ್ರಾಮರ್ ಎಲ್ಲ ಬೇಕಂದರೆ ಕಮೆಂಟ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. So thank you so much for watching. ಇದೇ ರೀತಿ ನಮ್ಮ ವೀಡಿಯೋಸ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you so much.